ಕೆಬಿಎಲ್ ಸಿದ್ಧಿವಿನಾಯಕ ಟ್ರಸ್ಟ್ ವತಿಯಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ಹದಿನೆಂಟು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲಾಯಿತು. ಶ್ರೀರಂಗಪಟ್ಟಣ ತಾಲೂಕಿನ ಬಸ್ತಿಪುರ ಗ್ರಾಮದ ಬಿಎಂಎಲ್ ಹಾಗೂ ಕೆಆರ್ಎಸ್ನ ಮುಖ್ಯ ರಸ್ತೆಯಲ್ಲಿರುವ ಕೆಬಿಎಲ್ ಸಿದ್ಧಿವಿನಾಯಕ ಟ್ರಸ್ಟ್ ವತಿಯಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಗೌರವಧನ ಹಾಗೂ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ಕೆಬಿಎಲ್ ಸಿದ್ಧಿವಿನಾಯಕ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿಯಾದ ಎಸಿ ನಿಂಗರಾಜುಗೌಡ ಮಾತನಾಡಿ, ಪ್ರತಿ ವರ್ಷವೂ ಇದೇ ರೀತಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗೌರವಧನ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಬಂದಿದೆ. ಅದೇ ರೀತಿ ಪ್ರತಿ ವರ್ಷವೂ ಅಂಗವಿಕಲರಿಗೆ ಉಚಿತವಾಗಿ ಕೃತಕ ಕಾಲುಗಳು ಹಾಗೂ ಕೃತಕ ಕೈಗಳನ್ನು ನೀಡ್ತಾ ಬಂದಿದೆ. ಅದೇ ರೀತಿ ವೀಲ್ ಚೇರ್ ಹಾಗೂ ವಾಕಿಂಗ್ ಸ್ಟಿಕ್, ಆರೋಗ್ಯ ಶಿಬಿರಗಳು ಮುಂತಾದ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಿದ್ದೇವೆ. ಈ ವರ್ಷ ಮಂಡ್ಯ ಮತ್ತು ಮೈಸೂರು ವಿಭಾಗದ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ನಂತರ ಇನ್ನುಳಿದ ಜಿಲ್ಲೆಗಳಲ್ಲಿಯೂ ಕೂಡ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಪ್ರತಿಭಾ ಪುರಸ್ಕಾರಗಳನ್ನು ನೀಡ್ತೇವೆ ಅಂತ ಹೇಳಿದರು.
ಸಿದ್ಧಿವಿನಾಯಕ ಟ್ರಸ್ಟ್ ಮತ್ತು K B L Silicon City Owners Welfare Association ವತಿಯಿಂದ ಸಿದ್ಧಿವಿನಾಯಕ ದೇವಸ್ ದೇವಸ್ಥಾನದ ಒಂದು ವರ್ಷಗಳ ವಾರ್ಷಿಕೋತ್ಸವ ಸಮಾರಂಭದ ನಿಮಿತ್ತವಾಗಿ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಿದ್ವಿ. S L C, P U C, ಕ್ರೀಡೆ, ಅದು ಕರಾಟೆ ಇರ್ಬೋದು, ಖೋಖೋ ಇರ್ಬೋದು, ಭರತನ ಸಾಂಸ್ಕೃತಿಕ ಕಾರ್ಯಕ್ರಮದ ಭರತನಾಟ್ಯ ಇರ್ಬೋದು, ಈ ರೀತಿಯ ಮೈಸೂರು ಮತ್ತು ಮಂಡ್ಯ ಜಿಲ್ಲೆಯ ಹದಿನೆಂಟು ವಿದ್ಯಾರ್ಥಿಗಳಿಗೆ ನಾವು ಸನ್ಮಾನವನ್ನು ಮಾಡಿದ್ದೀವಿ. ಇದರಲ್ಲಿ ಎಪ್ಪತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನಮ್ಮಲ್ಲಿ ನೋಂದಣಿಯನ್ನು ಮಾಡ್ಕೊಂಡಿದ್ರು. ಅದರಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಯಾರು ಬಂದಿದೆ ಮತ್ತು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಯಾರಿದ್ದಾರೆ ಅವರಿಗೆ ಗೌರವವನ್ನು ನಾವು ಕೊಟ್ಟಿದ್ದೇವೆ. ಸಿದ್ಧಿವಿನಾಯಕ ಟ್ರಸ್ಟ್ ಮತ್ತು ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಹಲವಾರು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದೆ. ಅದು ಪರಿಸರ ಸಂರಕ್ಷಣೆ ಉದ್ದೇಶದಿಂದ ವರ್ಷದಲ್ಲಿ ಒಂದೆರಡು ಬಾರಿ ಸಸಿಗಳನ್ನ ನೆಡುವಂಥದ್ದಿರ್ಬೋದು. ನಮ್ಮ ಸಿಲಿಕಾನ್ ಸಿಟಿ ಲೇಔಟ್ ಒಳಗಡೆನೆ ನಾಲ್ಕು ಎಕರೆ ಪ್ರದೇಶದಲ್ಲಿ ಸಾಲುಮರದ ತಿಮ್ಮಕ್ಕ ಅವ್ರನ್ನ ಕರೆಸಿ ರೋಟರಿ ಮೈಸೂರು ಸೌತ್ ಈಸ್ಟ್ ಸಹಯೋಗದೊಂದಿಗೆ ನಾವೊಂದು ಪಾರ್ಕನ್ನು ನಿರ್ವಹಣೆಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಈ ಪರಿಸರಕ್ಕೆ ಪೂರಕವಾಗಿರುವಂಥ ಎಲ್ಲ ಔಷಧಿ ಸಸಿಗಳು, ಪಕ್ಷಿಗಳಿಗೆ ಬೇಕಾಗಿರುವಂಥ ಹಣ್ಣಿನ ಗಿಡಗಳು, ಮನುಷ್ಯರಿಗೆ ಬೇಕಾಗಿರುವಂಥ ಶುದ್ಧ ಗಾಳಿಯನ್ನು ಕೊಡುವಂಥ ಅರಳಿ ಮರ ಸೇರಿದಂತೆ ಅರಳಿ ಬೇವು ಸೇರಿದಂತೆ ಅಲ್ಲಿ ಮಾಡ್ತಾ ಇದ್ದೀವಿ.
ವಿಶೇಷ ನಾವು ಪ್ರತಿನಿತ್ಯ ದೇವಸ್ಥಾನದ ಆವರಣದಲ್ಲಿ ಉಚಿತ ಯೋಗ ತರಬೇತಿ ಈ ನಡೆಯುತ್ತೆ ಇದೇ ಸಭಾಂಗಣದಲ್ಲಿ. ಅದಲ್ಲದೆ ಸತ್ಸಂಗ ಇರ್ಬೋದು, ಭಜನೆ ಇರ್ಬೋದು, ಆ, ಈ ರೀತಿ ಹಲವಾರು ಚಟುವಟಿಕೆಗಳನ್ನ ನಾವು ಟ್ರಸ್ಟ್ ವತಿಯಿಂದ ಮಾಡ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ K B L Siddhivinayaka trust welfare association ಅಧ್ಯಕ್ಷರಾದ ಎಲ್ ರವಿ, ನಿರ್ದೇಶಕರುಗಳಾದ L Sridhar, N Kiran, K N Santosh, Mohan M, Suresh B, M Shri Madhukar ಹಾಜರಿದ್ದರು.